Hello guys, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನೊಂದು ಹೇರ್ ಆಯಿಲ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ದಿನ ನನ್ನ ವಿಡಿಯೋ ನೋಡೋರಿಗೆ ಗೊತ್ತಿರುತ್ತೆ ನಾನು ಯಾವ ಹೇರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ ಅಂಥೇಳಿ. ಎಸ್, ನಾನು ಮನೆಯಲ್ಲೇ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಹೇರ್ ಆಯಿಲ್ನ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಫಿಸಿಕಲಿ ತುಂಬ ಅಪ್ ಆ್ಯಂಡ್ ಡೌನ್ಸ್ ಆದರೂ ಕೂಡ ನನ್ನ ಹೇರ್ ತುಂಬ ಚೆನ್ನಾಗಿದೆ. ಸೊ ಡ್ಯಾಂಡ್ರಫ್ ಕೂಡ ಕಡಿಮೆ ಇದೆ, ಡ್ಯಾಂಡ್ರಫ್ ಇಲ್ಲವೇ ಇಲ್ಲ. ದಿನ ನಾನು ಅದೇ ಎಣ್ಣೆನ ಯೂಸ್ ಮಾಡ್ತಾ ಇದ್ದೆ. ಈಗ ಎಣ್ಣೆ ಖಾಲಿ ಆಗಿದೆ. ಆಲ್ರೆಡಿ ನಾನು ಹೇಗೆ ಎಣ್ಣೆನ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡಿ, ಎಂಡ್ ಕಾರ್ಡಲ್ಲಿ ಹಾಕಿರ್ತೀನಿ. ಮತ್ತೆ ಎಣ್ಣೆನ ಮಾಡ್ಕೊಳ್ತಾ ಇದ್ದೆ, ಖಾಲಿ ಆಗಿತ್ತು. ಸೊ ಮತ್ತೆ ವೀಡಿಯೋ ಮಾಡೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಈ ಸತಿ ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ಎಣ್ಣೆನ ಮಾಡ್ಕೊಂಡಿದ್ದೀನಿ. ಪ್ಲಸ್ ಒಂದು 2ರಿಂದ 3 ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದ್ದೀನಿ. ಹಾಗಾಗಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಈ ಒಂದು ಆಯಿಲ್ನ ತಯಾರು ಮಾಡಿದ್ದೀನಿ. ಸೊ ಖಂಡಿತ ಇದೊಂದು ಗುಡ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ.
ಈಗ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಒಂದು ಸ್ಪೂನ್ ಆಗೋಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಒಂದು ಮುಷ್ಟಿಯಷ್ಟು ಮದ್ರಂಗಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದು ಹಳ್ಳಿ ಕಡೆ ಎಲ್ಲ ಸಿಗುತ್ತೆ, ಮೆಹಂದಿ ಸೊಪ್ಪು ಅಂತ ಕೂಡ ಹೇಳ್ತಾರೆ. ಒಂದು 10ರಿಂದ 15 ದಾಸವಾಳದ ಎಲೆ ತೊಗೊಂಡಿದ್ದೀನಿ, ಯಾವ ದಾಸವಾಳ ಆದರೂ ಓಕೆ. ಒಂದು ಅರ್ಧ ಹಿಡಿಯಷ್ಟು ತುಳಸಿ ಎಲೆ ತೊಗೊಂಡಿದ್ದೀನಿ. ಮತ್ತು ಒಂದು ಮುಷ್ಟಿ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದು ಮಳೆಗಾಲ ಆಗಿರೋದ್ರಿಂದ ಚಿಬ್ಬಿ ಬಂದಿದೆ ಅಷ್ಟೇ, ನೋ ಪ್ರಾಬ್ಲಮ್. ಆಮೇಲೆ ಒಂದು 10ರಿಂದ 15 ಕುಡಿ ತುಂಬೆ ಗಿಡದ ಎಲೆಗಳನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಕಲಂಜಿ ಅಂಥೇಳಿ, ಕಪ್ಪು ಜೀರಿಗೆ ಅಂತ ಕೂಡ ಹೇಳ್ತಾರೆ. ಇದು ಕೂದಲಿಗೆ ತುಂಬ ಒಳ್ಳೆಯದು. ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಸಿಗತ್ತೆ, ಕೇಳಿ ನೋಡಿ ನೀವು, ಖಂಡಿತ ಸಿಗತ್ತೆ. ಕೂದಲಿಗೆ ತುಂಬ ಒಳ್ಳೆಯದದು. ಫಸ್ಟ್ ಏನು ಮಾಡ್ತಿದ್ದೆ ಅಂತಂದರೆ, ಇದಿಷ್ಟನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ನೈಸಾಗಿ ಎಣ್ಣೆಯಲ್ಲಿ ಹಾಕಿ ಕುದಿಸ್ತಿದ್ದೆ. ಸೊ ಅವಾಗ ಏನಾಗ್ತಿತ್ತು ಅಂತಂದರೆ, ಅದು ಎಣ್ಣೆನ ಫಿಲ್ಟ್ರ್ ಮಾಡೋದಕ್ಕೆ ನಂಗೆ ಕಷ್ಟ ಆಗ್ತಾಯಿತ್ತು, ತುಂಬ ಎಣ್ಣೆ ವೇಸ್ಟ್ ಆಗ್ತಾಯಿತ್ತು. ಸೊ ಈ ಸತಿ ಇದಿಷ್ಟನ್ನು ನಾನು ಹಾಗೆ ಜಸ್ಟ್ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ, ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಹೇರ್ಗೆ, ಡ್ಯಾಂಡ್ರಫ್ಗೆಲ್ಲ ತುಂಬ ಒಳ್ಳೆಯದು. ಆಮೇಲೆ ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇದು ನಮ್ಮ ಮನೆಯಲ್ಲೇ ಮಾಡಿಸಿರುವಂಥ ಎಣ್ಣೆ. ನೀವು ಹೊರಗಡೆ ಪ್ಯಾರಾಚೂಟ್ ಆಯಿಲ್ನ ಕೂಡ ತೊಗೋಬೋದು. ಸೊ ಇದು ಚೆನ್ನಾಗಿ ಕಾದ್ಮೇಲೆ ಇದಕ್ಕೆ ಈರುಳ್ಳಿಯನ್ನು ಮತ್ತು ನಾವು ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ವಲ್ಲ ಎಲ್ಲ ಸೊಪ್ಪುಗಳ ಮಿಕ್ಸು, ಅದನ್ನು ಕೂಡ ಇದಕ್ಕೆ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಒಂದು 4ರಿಂದ 5 ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಅದು ಎಣ್ಣೆಯ ಕಲರ್ ಚೇಂಜ್ ಆಗುತ್ತೆ, ಡಾರ್ಕ್ ಗ್ರೀನ್ ಕಲರ್ ಬರುತ್ತೆ. ಸೊ ಅಲ್ಲಿ ತನಕನೂ ಚೆನ್ನಾಗಿ ಒಂದು 5 ನಿಮಿಷ, 4ರಿಂದ 5 ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸಿ, ಪರಿಮಳ ಕೂಡ, ಎಲ್ಲ ಸೊಪ್ಪಿನ ಪರಿಮಳ ಕೂಡ ಮಿಕ್ಸ್ ಆಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಆಫ್ ಮಾಡಿಬಿಟ್ಟು ನೀವು ತಣ್ಣಗಾಗೋದಕ್ಕೆ ಬಿಡಿ.
ನೀವು ಹೀಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಫಿಲ್ಟ್ರ್ ಮಾಡಿ ಒಂದು ಬಾಕ್ಸಿಗೆ ಹಾಕಿಟ್ಕೊಂಡು ಕೂಡ ಯೂಸ್ ಮಾಡ್ಬೋದು. ತುಂಬ ದಿನ ಅಂದರೆ 2-3 ತಿಂಗಳು ಇಡ್ತೀವಿ ಅಂದರೆ ಫಿಲ್ಟ್ರ್ ಮಾಡ್ಕೊಳ್ಳೋದು ಒಳ್ಳೆಯದು. ಇಲ್ಲ ಬೇಗ ಖಾಲಿ ಮಾಡ್ತೀವಿ ಅಂದರೆ ನೀವು ಹೀಗೆ ಇಟ್ಕೊಂಡು ಯೂಸ್ ಮಾಡ್ಬೋದು. ಈಗ ಇದು ತಣ್ಣಗಾಗಿದೆ, ಇದನ್ನು ನಾನು ಫಿಲ್ಟ್ರ್ ಮಾಡಿ ಇಟ್ಕೋತೀನಿ. ಯಾಕೆಂದರೆ ಅರ್ಧ ಲೀಟ್ರ್ ಎಣ್ಣೆ ಅಂತಂದರೆ ನಂಗೆ ಮಿನಿಮಮ್ 4ರಿಂದ 5 ತಿಂಗಳು ಬರುತ್ತೆ.
ಸೊ ಹಾಗಾಗಿ ನಾನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬಟ್ಟೆನಲ್ಲಿ ಬೇಕಾದರೂ ಸೋಸ್ಕೊಳ್ಳಿ, ಇಲ್ಲ ಈ ಥರ ಕಾಫಿ ಜರಡಿನಲ್ಲಿ ಬೇಕಾದರೂ ಸೋಸ್ಕೊಳ್ಳಿ. ನೋಡಿ ಎಷ್ಟು ಡಾರ್ಕಾಗಿ ಬಂದಿದೆ, ಸ್ಮೆಲ್ ಕೂಡ ಸಖತ್ತಾಗಿ ಬಂದಿರತ್ತೆ. ಸೊ ಇದನ್ನು ನಾನು ಒಂದು ಓಪನ್ ಬಾಕ್ಸಿಗೆ ಹಾಕಿಟ್ಕೊಳ್ತೀನಿ, ಅಂದರೆ ಅಗಲ ಬಾಕ್ಸಿಗೆ ಹಾಕಿಟ್ಕೊಳ್ತೀವಿ. ನೀವು ಬಾಟ್ಲಿಗೆ ಬೇಕಾದರೂ ಹಾಕಿಟ್ಕೊಳ್ಳಿ. ನಾನು ಯಾಕೆ ಅಗಲ ಬಾಕ್ಸ್ಗೆ ಹಾಕಿಟ್ಕೊಳ್ತೀನಿ ಅಂತಂದರೆ ಇದು ಬೇಗ ಗಟ್ಟಿ ಆಗುತ್ತೆ. ಇನ್ನು ಬರ್ತಾ ಇರೋದು ಚಳಿಗಾಲ, ಈಗ ಮಳೆಗಾಲ, ಸೊ ಗಟ್ಟಿ ಆಗುತ್ತೆ. ಬಾಟ್ಲಿಲಿ ನಾವೇನಾದರೂ ಹಾಕಿಟ್ಕೊಂಡ್ರೆ ಅದು ಗಟ್ಟಿ ಆದರೆ ನಮ್ಮ ಕೈಗೆ ಬೀಳಲ್ಲ ಅಲ್ಲ. ಸೊ ಮತ್ತು ನಾವು ಕಾಯಿಸಿ ಕಾಯಿಸಿ ಇಡೋದ್ರಿಂದ ಅದು ಕೊಬ್ಬರಿ ಎಣ್ಣೆ ಕೌಂಟ್ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಓಪನ್ ಪಾತ್ರೆಯಲ್ಲಿ ಹಾಕಿಟ್ಕೊಂಡ್ರೆ ಗಟ್ಟಿ ಆದರೂ ಕೂಡ ನಾವು ಮತ್ತೆ ತೆಗೆದು ತೆಗೆದು ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಈ ಥರ ಸ್ಟೋರ್ ಮಾಡಿ ಇಡ್ತೀನಿ. ಸೊ ನಿಮ್ಗೆ ಯಾವ್ದು ಈಸಿ ಅನಿಸುತ್ತೋ ಆ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದು ಒಂದು 2 ಅವರ್ಗೆ ಗಟ್ಟಿಯಾಗಿ ಹೋಗಿತ್ತು, ಯಾಕಂದರೆ ತುಂಬ ಮಳೆ ಬರ್ತಾಯಿತ್ತು, ಚಳಿ ಕೂಡ ಇತ್ತಲ್ಲ. ಸೊ ಹಾಗಾಗಿ 2 ಅವರ್ಗೆ ಗಟ್ಟಿಯಾಗಿತ್ತು. ಮಾಡಿ ನೋಡಿ, ಖಂಡಿತ ಇದು ಪಾಸಿಟಿವ್ ರಿಸಲ್ಟ್ನ ಕೊಡುತ್ತೆ. ನನಗಂತೂ ಬೆಸ್ಟ್ ಆಯಿಲ್ ಅಂತ ಹೇಳಿ ಅನ್ನಿಸ್ತು. ಸೊ ಈ ಆಯಿಲೆಲ್ಲ ಮಾಡ್ಕೊಂಡು ಆದಮೇಲೆ ನಮ್ಮನೆಗೊಂದು ಪಾರ್ಸಲ್ ಬಂತು.
ಅಕ್ಕ ಏನೋ ಗಿಫ್ಟ್ ಕಳಿಸ್ತಿದ್ದಾಳೆ ನಂಗೆ. ನೀ ಸೈಡ್ ಹೋಗಿ, ಇಲ್ಲಿ ಬಾ, ಈ ಕಡೆ ಬಾ, ಮೇಲ್ ಬಾ.
ನಮ್ಮ ಮನೆಯವ್ರ ಅಕ್ಕ ಏನೋ ಪಾರ್ಸಲ್ ಕಳಿಸಿದ್ರು. ಸೊ ಏನು ಅಂತ ನೋಡೋಣ.
ಯಾರು ಕೊಟ್ಟು ಕಳಿಸಿದಮ್ಮು ಗೊತ್ತಿಲ್ಲ ನಿಂಗೆ? ನಿಮ್ಮ ಅಕ್ಕನಾ?
ಯಾರಕ್ಕ? ನೀನು ಗೊತ್ತಾ? ಓ, ಮೀಶೋದವರು ಪ್ಯಾಕಿಂಗ್ ಅಂದ್ರೆ ಪ್ಯಾಕಿಂಗ್ ಸಿಕ್ಕಾಪಟ್ಟೆ. ವಾ,
ಏನಿರ್ಬೋದು ಗೆಸ್ ಮಾಡಿ ನೋಡೋಣ.
ನೆಕ್ಲೆಸ್.
ನೆಕ್ಲೆಸ್ ಕೊಟ್ಟು ಕಳಿಸ್ತಾರಾ ನಿಮಗೆ?
ವಾ, ದಡಿ.
ರಾಖಿ
ಸುಮ್ಮನೆ ಏನಾರು ಎತ್ಕೊಂಡಿರಲ್ಲ.
ಪರ್ಸು.
ನಮ್ಮ ಮನೆಯವ್ರ ಅಕ್ಕ ಅವರ ತಮ್ಮಂಗೋಸ್ಕರ ರಾಖಿಯನ್ನು ಕೊಟ್ಟು ಕಳಿಸಿದ್ರು. ಅದ್ರ ಜೊತೆ ಪರ್ಸ್ ಗಿಫ್ಟ್ ಕೂಡ ಇತ್ತು. ಇದೇನೋ ಮೀಶೋದಲ್ಲಿ ಏನೋ ಕಾಂಬೋ ಪ್ಯಾಕ್ ಇತ್ತಂತೆ. ಸೊ ಅದನ್ನು ಇಲ್ಲಿಗೆ ಅವರು ಕಳಿಸಿದ್ರು. ಅವ್ರು ಬಂದು ರಾಖಿ ಕಟ್ಟೋದಕ್ಕೂ ಆಗಲ್ಲ, because ಅವರಿಗೆ ಲೀವ್ಸ್ ಇರಲ್ಲ. ಇನ್ನು ನಾವು ಹೋಗಿ ಕೂಡ ರಾಖಿ ಕಟ್ಟಿಸ್ಕೊಂಡು ಬರೋದಕ್ಕಾಗಲ್ಲ. ಸೊ ಹಾಗಾಗಿ ಈ ಥರ ಪಾರ್ಸೆಲ್ ಮಾಡಿದರು. ಅವರ ತಮ್ಮಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. Thanks ಹೇಳಿ ಅಂತ ಹೇಳಿದೆ ನಾನು. ಆ್ಯಕ್ಚುಲಿ ಅವ್ರು ಹೇಳಿದರು, ಆದರೆ ಅದು ರೆಕಾರ್ಡೇ ಆಗಿಲ್ಲ. ಕೊನೆಗೆ ರಾಖಿನ ಕಟ್ಕೊಂಡ್ರು. ಅವ್ರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, thank you so much ಅದಕ್ಕೆ.
ಇದಾದಮೇಲೆ ಗಣೇಶನ ಹಬ್ಬ ಬಂದೇ ಬಿಡ್ತು. ಸೊ ನಮ್ಮೂರಲ್ಲಿ ಗಣೇಶನ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಇದು 81ನೇ ವರ್ಷ ನಮ್ಮೂರಲ್ಲಿ ಗಣೇಶನ ಹಬ್ಬ ಆಚರಣೆ ಮಾಡ್ತಾ ಇರೋದು.
ಹತ್ತನ ಹುತ್ತನ.
ತುಂಬ ಚೆನ್ನಾಗಿ ಮಾಡ್ತಾರೆ.
ಸಾಕು, ಆಫ್ ಮಾಡು.
ಬಟ್ ಈ ಸತಿ ಮಳೆ ಇದೆ ಸ್ವಲ್ಪ. ಸೊ ಅದರದ್ದು ಕಲೆಕ್ಷನಿಗೆ ಅಂತ ಹೇಳಿ ಬಂದಿದ್ದರು. ಮನೆ ಮನೆ ಕಲೆಕ್ಷನ್ ಮಾಡ್ತಾರೆ. ಸೊ ಕಲೆಕ್ಷನ್ ಮಾಡಿ ಇಡೀ ಊರವರು ಸೇರಿಕೊಂಡು ಹಬ್ಬವನ್ನು ಮಾಡ್ತಾರೆ. ಸೊ ಇದು ಕಲೆಕ್ಷನಿಗೆ ಬಂದಿದ್ದರು ನಮ್ಮ ಮನೆಗೆ. ಬರ್ತಾ ರಾತ್ರಿ ಒಂದು 9 ಗಂಟೆ ಆಗಿತ್ತು. ಇನ್ನು ಗಣಪತಿ ಇಟ್ಟಾಗ ಡ್ಯಾನ್ಸ್ ಮಾಡಬೇಕಲ್ಲ, ಸೊ ಊರಿನ ಮಕ್ಕಳಿಗೆಲ್ಲ ನಮ್ಮ ಪಕ್ಕದ ಮನೇಲಿ ಒಬ್ಳು ಡ್ಯಾನ್ಸ್ ಕಲಿಸ್ತಾ ಇದ್ಲು. ಸೊ ಅಲ್ಲಿಗೆ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ಸಖತ್ತಾಗಿ ಪ್ರಾಕ್ಟೀಸ್ ನಡೀತಾ ಇತ್ತು, ನೋಡಿಕೊಂಡು ವಾಪಸ್ ಬಂದೆ ಮಕ್ಕಳನ್ನ ಬಿಟ್ಬಿಟ್ಟು. ಸೊ ಇವತ್ತಿನ ಬ್ಲಾಗು ಇಷ್ಟು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಸಂಜೆ ಭಾಳ ಇಟ್ಕೋಬೇಡಿ, ಹೊಸ ಗಂಗೆ ಮತ್ತು ಬೇಡ ಬೇಗ.